ಅನ್ನೋ ಮಾತವ್ರದ್ದು.
ನಮ್ಮ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ rattihalli ತಾಲೂಕನ್ನು ಘೋಷಣೆ ಮಾಡಿದ್ರು. ಆಗ ಈಗ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಪಟ್ಟಣ ಪಂಚಾಯತಿ ಎಲೆಕ್ಷನ್ನು ನಮ್ಮ ಚುನಾವಣೆ ನಡೆಯಕತ್ತೈತಿ. ಅವ್ರ ಸರ್ಕಾರ ಇದ್ದಾಗ ಏನು ಚುನಾವಣೆ ನಡೆದಿಲ್ಲ, ಏನು ಪ್ರಕ್ರಿಯೆ ಆಗಿದ್ದಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತೆ ಚುನಾವಣೆ ನಡೆಯಕತ್ತೈತಿ. ಆಮೇಲೆ ನಮ್ಮ ಸರ್ಕಾರ ಇದೆ, ನಮ್ಮ ಶಾಸಕರು ಅದಾರ. ಹಾಗಾಗಿ ನಾವು ಕಾಂಗ್ರೆಸ್ ಸರ್ಕಾರದಿಂದ ಭಾಳ ಅನುದಾನ ತಂದು ಇಲ್ಲಿ ಅಭಿವೃದ್ಧಿ ಮಾಡಕ್ಕೆ ಬರ್ತೈತಿ. ಹಂಗಂತ ಹೇಳಿ ಜನ ಹೇಳಿ ನಮ್ಗೆ 15 15 ಸೀಟನ್ನು ಕೊಡ್ತಾರೆ.
ಒಂದ್ ಕಡೆ ಈಗ 15 ವಾರ್ಡ್ಗೆ ಒಂದು 35 ಜನ ಆಲ್ರೆಡಿ ನಿಮಗೆ ಅರ್ಜಿ ಕಳಿಸಿದ್ದಾರೆ. ಈ ಅರ್ಜಿಗಳ ಪೈಕಿ ಎಲ್ಲ ಒಂದ್ ಕಡೆ ಅಸಮಾಧಾನ ನಿಮಗೆ ಬೇರೆ ರೀತಿ ಏನಾದ್ರು ಕನ್ವರ್ಟ್ ಆಗ್ಬೋದು ಅಂತೀರಾ?
ನೂರಕ್ಕೆ ನೂರು ಏನಿಲ್ಲ, ನಮ್ಮ ಬರೋದು 15ಕ್ಕೆ 15 ಸೀಟ್ ಕಾಂಗ್ರೆಸ್. BC Patil sir ಏನು ಮಾಡಿಲ್ಲ ಅವರು ಇನ್ನೂವರೆಗೆ. ನಮ್ಮ UB Bhatkar sir ಚಲೋ ಒಳ್ಳೆ ಕೆಲಸ ಮಾಡಿದ ಮುಂಚೆ ಯಾರ್ಯಾರು ಕೆಲಸ ಒಳ್ಳೆ ಮಾಡಿಲ್ರಿ ಇಲ್ಲಿ, ಯಾರ್ಯಾರು ಮಾಡಿಲ್ರಿ. ಅಭಿವೃದ್ಧಿ ಆಗಲಿ, ಕಬ್ರಸ್ಥಾನ ಆಗಲಿ, ದೇವಸ್ಥಾನ ಆಗಲಿ, ಎಲ್ಲರಿಗೆ ಕರೆಕ್ಟ್ ನೋಡ್ಕೊಂತ ಹೊಂಟಾರ್ರಿ ಅವ್ರು. ಏನು ಜಗಳ ಇಲ್ಲ, ಏನಿಲ್ಲ, ಯಾರಿಗೆ ಬೇಬಾದ್ ಏನೇನಿಲ್ಲ. ನೂರಕ್ಕೆ ನೂರು ಒಂದೇ ಕಣ್ಣಿಂದ ಒಂದು ಎರಡು ಕಣ್ಣಿಂದ ಎಲ್ಲ ಜನ ಕರೆಕ್ಟ್ ನೋಡ್ಕೊಂತ ಹೋಗಾಕ್ತಾರ ಅವ್ರು. ಮತ್ತೇನಿಲ್ರಿ ಇದ್ರಾಗ ಡೌಟೇ ಇಲ್ಲ. 15 15 ಸೀಟ್ ನಮ್ದೇ ಬರೋದ್ರಿ ನೂರಕ್ಕೆ ನೂರು.
ಹೆಂಗೆ ಅಂದ್ರೆ ಈ ಗ್ಯಾರಂಟಿ ಯೋಜನೆಗಳ ಮೂಲಕನೇ ಬರ್ತೀವಿ ಅಂತ ನಿಮ್ಮ
ಹೌದು, ಪಕ್ಕ ಪಕ್ಕ ನೂರಕ್ಕೆ ನೂರು ಗ್ಯಾರಂಟಿ. ಬಸ್ ಎಲ್ಲ ಫ್ರೀ, ಬಸ್ ಫ್ರೀ, ಮತ್ತು ಆಮೇಲೆ ಅಕ್ಕಿ ಗಿಕ್ಕಿ ಎಲ್ಲ ಕರೆಕ್ಟ್ ಕೊಡಾಕ್ತಾರ ಅವ್ರು ಸರ್. ಅವ್ರು ಎಲ್ಲ 2000 ರೂಪಾಯಿ ಕರೆಂಟ್ ಬಿಲ್ ಎಲ್ಲ ಕ್ಲಿಯರ್ ಐತ್ರಿ.
BC Patil ಅಭಿವೃದ್ಧಿ ನೋಡಿ ಗೆಲ್ತೇವಂದ್ರೆ BC ಪಾಟೀಲ್ಗೆ ಜನ ಸೋಲ್ಸಿದಾರ. ಅವ್ರ ಅಭಿವೃದ್ಧಿ ಬಂದು ಏನು ಕಂಡಿಲ್ಲ. ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ 5 ಪಂಚ ಗ್ಯಾರಂಟಿ ಕೊಟ್ಟೇವಿ, ಅದರಿಂದ ಬಡವ್ರಿಗೆ ಭಾಳ ಉಪಯೋಗ ಆಗೈತಿ. ನಿಶ್ಚಿತವಾಗಿ ಗೆಲ್ತೇವೆ, 15ಕ್ಕೆ 15 ಗೆಲ್ತೇವೆ. ಏನು.